ರಾಜ್ಯ ಹಾಗೂ ರಾಷ್ಟ್ರ ರಾಜಕೀಯ ವ್ಯವಸ್ಥೆಯಲ್ಲಿನ ಭ್ರಷ್ಟಾಚಾರ, ಕೋಮುವಾದ ಹಾಗೂ ಜಾತಿವಾದವನ್ನು ಕಂಡು ಬೇಸತ್ತು ಸ್ವಚ್ಛ ವಿಧಾನಸಭೆ ಎಂಬ ವೇದಿಕೆ ನಿರ್ಮಿಸಿ ಸ್ವಯಂ ಪ್ರೇರಿತರಾಗಿ ರಾಜ್ಯಾದ್ಯಂತ ಪಾದಯಾತ್ರೆ ಮಾಡೋದರ ಮೂಲಕ ಜನತೆಯಲ್ಲಿ ಬದಲಾವಣೆ ತರುವ ಸಾಹಸಕ್ಕೆ ಮುಂದಾಗಿರುವ ನಾಗರಾಜ ಕಲಘಟಗಿ ಅವರು ಮೂಲತಃ ಬಾಗಲಕೋಟೆಯವರು. ವೃತ್ತಿಯಲ್ಲಿ ಇಂಜಿನಿಯರ್ ಆಗಿ ಹಲವಾರು ವರ್ಷಗಳು ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೆ ದೇಶದ ರಾಜಕೀಯ ಚಿತ್ರಣವನ್ನು ಕಂಡು ಬೇಸತ್ತು ದೇಶದ ಭವಿಷ್ಯಕ್ಕಾಗಿ ಏನಾದರೂ ಮಾಡಬೇಕೆಂದು ಸ್ವಯಂ ಪ್ರೇರಿತವಾಗಿ ಮತದಾರ ಜಾಗೃತವಾದಾಗ ಮಾತ್ರ ಈ ದೇಶದ ರಾಜಕೀಯ ಸ್ವಚ್ಛವಾಗಲು ಸಾಧ್ಯ ಎಂಬುವುದನ್ನು ಅರಿತು ಈ ಪಾದಯಾತ್ರೆಯ ಮೂಲಕ ಜನರನ್ನು ಜಾಗೃತಗೊಳಿಸಲು ಮುಂದಾಗಿದ್ದಾರೆ.
ಹೀಗಾಗಿ ಇಡೀ ರಾಜ್ಯಾದ್ಯಂತ ನನ್ನ ಈ ಒಂದು ಅಭಿಯಾನಕ್ಕೆ ಸಿಂದಗಿ ಆ, ಏನು ನಮ್ಮ ಸಬೀರ್ ಪಟೇಲ್ ಅವ್ರ ಸಂಘಟನೆ ಜನರು, ಆ, ವಿಶೇಷವಾಗಿ ಬಿಜಾಪುರ ಜಿಲ್ಲೆ ಜನ ಈ ಒಂದು ಅಭಿಯಾನಕ್ಕೆ ಬೆಂಬಲಿಸಿದ್ದಾರೆ. ಮತ್ತು ನಾನು ಕೂಡ ಆ, ಈಗ ಈ ಅಭಿಯಾನ ಹದಿಮೂರನೇ ಜಿಲ್ಲೆಯಾಗಿ ಬಿಜಾಪುರ ಜಿಲ್ಲೆಯಲ್ಲಿದೆ. ಇಲ್ಲಿಂದ ಇದನ್ನು ಮುಗಿಸ್ಕೊಂಡು ಬಿಹಾರಕ್ಕೆ ಹೋಗಿ ವಾಪಸ್ ಬಂದು ಮತ್ತೆ ಗುಲ್ಬರ್ಗದಿಂದ ಬಾಕಿ ಇನ್ನೂ ಹದಿನ ಹದಿನಾರು ಜಿಲ್ಲೆಗಳಿಗೆ ಹೋಗಬೇಕು. ಕೊನೆಯದಾಗಿ ಬೆಂಗಳೂರಲ್ಲಿ ಅಭಿಯಾನ ನಡೆಯುತ್ತೆ. ಅಲ್ಲಿ ಒಟ್ಟು ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಅದೆಲ್ಲ ಮುಗಿದ ಮೇಲೆ ಎಲ್ಲ ಜಿಲ್ಲೆಯ ಯಾರು ಜಾಯಿನ್ ಆಗಿರ್ತಾರಲ್ಲ ಅವ್ರನ್ನೆಲ್ಲ ಕರೆದುಕೊಂಡು ಒಂದು ಸಭೆ ಮಾಡಿ ಆ, ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಏನು ಮಾಡಬೇಕು, ಯಾವ ರೀತಿ ಚುನಾವಣೆಗೆ ಹೋಗ್ಬೇಕು, ಯಾವ ರೀತಿ ಜನಜಾಗೃತಿ ಅಭಿಯಾನ ಮಾಡಬೇಕು, ಯಾವ ರೀತಿ ವ್ಯಕ್ತಿಗಳನ್ನ ಗುರುತಿಸಿ ನಾವು ಚುನಾವಣೆ ನಿಲ್ಲಿಸಬೇಕು ಅಂತ ಹೇಳಿ ಅದ್ರ ಬಗ್ಗೆ ವ್ಯಾಪಾರ ನಾನು ಒಬ್ಬನೇ ಮಾಡೋಕ್ಕಾಗಲ್ಲ. ಎಲ್ಲ ಮೂವತ್ತೊಂದು ಜಿಲ್ಲೆಯ ಜನರನ್ನ ಒಳಗೊಂಡು ಅದು ಮುಂದಿನ ತೀರ್ಮಾನಗಳನ್ನ ನಾವು ತಗೋತೇವೆ.
ಹೌದು ಸರ್, ನೀವು ಯಾವ ಪಕ್ಷದಿಂದ ಮಾಡತ್ತೀರಿ, ಏನ ಒಂದು ಸಂಘಟನೆ ಅದ, ಎದ ಎದರಿಂದ ಇದು ಒಂದು ಅಭಿಯಾನ ಇದು ಮಾಡಿರಿ ನೀವು?
ಇದು ಸ್ವಚ್ಛ ವಿಧಾನಸಭೆ ಅಂತ ಇದೊಂದು ವೇದಿಕೆ. ಈಗ ಸದ್ಯಕ್ಕೆ ಪಕ್ಷಾತೀತವಾಗಿ, ಅಂದ್ರೆ ಆ, ರಾಜಕೀಯ ಪಕ್ಷ ಅಲ್ಲ, ನಾನ್ ಪೊಲಿಟಿಕಲ್ ಎಂಟಿಟಿ ಒಂದು ವೇದಿಕೆ. ಈ ವೇದಿಕೆಗೆ ನಾವೀಗ ಕರೆ ಕೊಡ್ತಾ ಇದ್ದೀವಿ. ಯಾರು ವಿದ್ಯಾವಂತರಿದ್ದೀರಿ, ಪ್ರಬುದ್ಧರಿದ್ದೀರಿ, ಜನಪರ ಕಾಳಜಿ ಅದ ಅಂಥವ್ರು ಮೊದಲು ಮುಂದೆ ಬರ್ರಿ ಅಂತ. ಯಾ ಅವ್ರು ಮುಂದೆ ಬಂದ ಮೇಲೆ ಅವ್ರನ್ನೆಲ್ಲ ಕೂಡಿಸಿ ಚರ್ಚೆಗೆ ಇಡ್ತೇವೆ. ಒಂದು ರಾಜಕೀಯ ಪರ್ಯಾಯದ ಅವಶ್ಯಕತೆ ಇದೆಯಾ, ಮುಂದೆ ಏನ್ ಮಾಡಬೇಕು, ಅಂದ್ರೆ ಪಕ್ಷ ಮಾಡೋದಾದ್ರೆ ಎಲ್ಲರ ಜೊತೆ ಮೂವತ್ತೊಂದು ಜಿಲ್ಲೆ ಜನ ಸೇರಿ ತೀರ್ಮಾನ ತಗೊಳ್ಳೋಣ. ಏನಾಗ್ತದೆ ಇವತ್ತು ರಾಜ್ಯದಲ್ಲಿ, ಈ ಬೆಂಗಳೂರಲ್ಲಿ ಕುತ್ಕೊಂಡು ಒಂದಿಷ್ಟು ಜನ ಒಂದು ಗುಂಪು ಮಾಡ್ಕೊಂಡು ಪಕ್ಷ ಮಾಡ್ತಾರೆ, ರಾಜ್ಯಾದ್ಯಂತ ನಮ್ಮ ಪಕ್ಷಕ್ಕೆ ಬರ್ರಿ ಬರ್ರಿ ಅಂತ ಕರೆ ಕೊಡ್ತಾರೆ. ಆದ್ರೆ ನಂದು ನನಗೆ ಆಗಿರೋ ಬೇಸರ ಏನಂತಂದ್ರೆ, ಇವತ್ತು ಯಾವುದೇ ಪಕ್ಷ ತಗೊಂಡ್ರೆ ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕೆ ಆರ್ ಎಸ್ ಇರ್ಬೋದು, ಆಮ್ ಆದ್ಮಿ ಪಾರ್ಟಿ, ಇನ್ ಯಾವುದೇ ಪಕ್ಷ ಇರಲಿ, ಉತ್ತರ ಕರ್ನಾಟಕದವರು ಅವ್ರ ಪ್ರಾಮುಖ್ಯತೆ ಕೊಡ್ತಾನೆ ಇಲ್ಲ. ಅವ್ರ ಒಟ್ಟಿನಲ್ಲಿ ಕ್ಯಾಂಡಿಡೇಟ್ ಅವ್ರು ಗೆಲ್ಬೇಕು, ನಮಗೆ ಸಪೋರ್ಟ್ ಬೇಕು, ನಾವೇ ಮುಖ್ಯಮಂತ್ರಿ, ನಾವೇ ರಾಜ್ಯಾಧ್ಯಕ್ಷ, ಎಲ್ಲ ನಾವೇ. ಹೀಗಾಗಿ ರಾಜಕೀಯವಾಗಿಯೂ ಕೂಡ ನಮ್ಮ ಉತ್ತರ ಕರ್ನಾಟಕವನ್ನ ಬ- ಎಲ್ಲ ಪಕ್ಷಗಳು ಕಡೆಗಣಿಸಿದಾವೆ. ಆದ್ರೆ ನಾನು ಉತ್ತರ ಕರ್ನಾಟಕದವನು ಅಂತ ಹೇಳ್ಕೊಂಡ್ರು ಸಹಿತ ನನಗೆ ಆ ಥರದ ಯಾವ ಭಾವನೆ ಇಲ್ಲ. ಮೂವತ್ತೊಂದು ಜಿಲ್ಲೆಯ ಜನರನ್ನು ಒಳಗೊಂಡು ನಾವು ಒಂದು ಪ್ರಬುದ್ಧ ಒಂದು ಏನು ಒಂದು ಪರ್ಯಾಯ ಶಕ್ತಿಯನ್ನ ಕಟ್ಟೋಣ ಅನ್ನೋದು ನನ್ನ ಅಭಿಪ್ರಾಯ.
ನಿಮ್ಮ ಮೂಲ ಯಾವ್ದು ಸರ್? ಯಾವ ಜಿಲ್ಲೆಯಿಂದ ಬರ್ತೀರಿ ನೀವು?
ನನ್ ನನ್ನ ಸ್ವಂತ ಬಾಗಲಕೋಟೆ.
ಬ್ಯಾಕ್ಗ್ರೌಂಡ್?
ಹಾಂ, ಬಾಗಲಕೋಟೆಯವರು ನಾವು. ಸೊ ನಾನು ಬೆಂಗಳೂರಲ್ಲೇ ಇರೋದು. ಸೊ ಅಲ್ಲಿ ನಾನು I T ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ನಂದು ಎಮ್ ಎಸ್ ಸಿ ಎಮ್ tech. ನಾನು ಜಿಯೋಸ್ಪೇಷಲ್ ಇಂಜಿನಿಯರ್ ಪ್ರೊಫೆಷ್ನಲಿ. ಸೊ ನಾನು ಬೆಂಗಳೂರು, ಹೈದ್ರಾಬಾದ್, ಮುಂಬೈ ಇಲ್ಲಿ ಕೆಲಸ ಮಾಡಿದ್ದೀನಿ. ಒಂದು ಒಂದು ರೌಂಡ್ ಜರ್ಮನಿಗೆ ಹೋಗಿ ವಾಪಸ್ ಬಂದಿದ್ದೇನೆ. ತದನಂತರ ನಾನು ಮೊದಲನೇ ಬಾರಿಗೆ ನಾನು ಹೋಗಿದ್ದು ರೈತ ಏನು ಕೃಷಿ ಕಾನೂನುಗಳ ವಿರುದ್ಧ ಏನು ಕೇಂದ್ರ ಸರ್ಕಾರ ತಂದಾಗ ಬೆಂಗಳೂರಿಂದ ದೆಹಲಿಗೆ ಪಾದಯಾತ್ರೆ ಮಾಡಿದ್ದೆ. ಅದು ನನ್ನ ಮೊದಲನೇದು. ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗೆ ಮುಂಚೆ ಒಂದ್ಸರಿ ಮತ್ತೆ ಬಂದಿದ್ದೆ ನಾನು ಇದೇ ವಿಚಾರ ಇಟ್ಕೊಂಡು ಸ್ವಚ್ಛ ವಿಧಾನಸಭೆಗಾಗಿ. ಸೊ ಆಗ ನನಗೆ ಹೊಸದು ರಾಜಕಾರಣ, ಅದು ಆ ರೀತಿ ಮಾಡೋದು. ಈಗ ಒಂದಷ್ಟು ಅನುಭವ ಆದಮೇಲೆ ನಾನು ತೀರ್ಮಾನಕ್ಕೆ ಬಂದೆ. ಈ ನಾನು ಕೂಡ ವೈಕ್ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ ಬಾಗಲಕೋಟೆ ಎಮ್ ಎಲ್ ಎಗೆ ಮತ್ತು ಎಂ ಪಿಗೆ. ಅಲ್ಲಿ ನಾನು ವ್ಯಾಪಕವಾದ ಚುನಾವಣಾ ಭ್ರಷ್ಟಾಚಾರ ನೋಡಿದ್ದೀನಿ. ಕುಲ್ಲಂ ಕುಲ್ಲ ಹಣ ಹಂಚ್ತಾರೆ, ಹೆಂಡ ಹಂಚ್ತಾರೆ, ಓಟ್ ಖರೀದಿ ಮಾಡಿ ಚುನಾವಣೆ. ಬರೀ ಓಟ್ ಖರೀದಿ ಅಷ್ಟೇ ಅಲ್ಲ, ಓಟ್ ಖರೀದಿನೂ ಮಾಡ್ತಾರೆ ರೊಕ್ಕ ಹೆಂಡ ಹಂಚಿ. ಅದು ತಪ್ಪು, ಓಟನ್ನು ಮಾರ್ಕೊಳ್ಳೋದು ತಪ್ಪು. ಇತ್ತೀಚೆಗೆ ಇನ್ನೊಂದು ದೊಡ್ಡ ವಿಚಾರ ಇಡೀ ದೇಶದಾದ್ಯಂತ ಸುದ್ದಿ ಆಗ್ತಾ ಇರೋದು ಎಂಥದ್ದು, ಓಟ್ ಚೋರಿ. ಅಂದ್ರೆ ಓಟನ್ನು ಕದಿಯೋದು, ಅಂದರೆ ಫ್ರಾಡ್ ಮಾಡೋದು, ಇರೋರ್ದನ್ನ ಡಿಲೀಟ್ ಮಾಡೋದು, ಇಲ್ಲದೇ ಇರೋದನ್ನು ತಂದು ಸೇರಿಸೋದು.
ಓಟ್ ಚೋರಿ.
ಅಂದರೆ ಇಡೀ ಚುನಾವಣೆ ವ್ಯವಸ್ಥೆಯನ್ನು ಅಲ್ಲಿ ಒಂದು ತಮಗೆ ಬೇಕಾದಂತೆ ವ್ಯವಸ್ಥೆಗಳನ್ನು ಮಾಡಿಕೊಂಡು ಚುನಾವಣೆ ಗೆಲ್ಲೋದು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಮತ್ತು ದೇಶದ ಜನತೆಗೂ ಮಾಡ್ತಕ್ಕಂಥ ಬಹುದೊಡ್ಡ ದ್ರೋಹ. ಇದು ದೇಶದ್ರೋಹದ ಕೆಲಸ. ಅದಕ್ಕೆ ಈ ಒಂದು ದೊಡ್ಡ ಧ್ವನಿ ಏನಂದರೆ ವೋಟ್ ವೋಟ್ ಚೋರ್ ಗದ್ದಿ ಚೋರ್ ಅಂತ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಏನದು ಧ್ವನಿ ಎದ್ದಿದೆ, ಅದು ನಿಜವಾಗ್ಲೂ ಭಾರಿ ಆಘಾತಕರ ಸಂಗತಿ. ಇದು ಇಡೀ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬುಡಮೇಲ ಮಾಡ್ತಕ್ಕಂಥ ಇದೊಂದು ಕೃತ್ಯ. ಇದರ ಬಗ್ಗೆ ತನಿಖೆ ಆಗಬೇಕು. ಆ ತನಿಖೆಯನ್ನ ಏನು ಸುಪ್ರೀಂ ಕೋರ್ಟ್ ಏನದ, ಅದರ ನ್ಯಾಯಾಧೀಶರು ಏನಿದ್ದಾರೆ ಅವರು ಮುಂದೆ ಬರಬೇಕು. ಇದರ ಇದರ ತನಿಖೆಗೆ.
ನಮಸ್ಕಾರ ಎಲ್ಲ ಪಬ್ಲಿಕ್ ವಾಯ್ಸ್ ವೀಕ್ಷಕರಿಗೆ. ಇವತ್ತು ನಮ್ಮ ಸಿಂದಗಿಗೆ ನಾಗರಾಜ್ ಕಲ್ಗುಟ್ಗೌರವರು ಬಹಳ ಒಂದು ಮಹತ್ವವಾದ ವಿಚಾರ, ಈ ಪ್ರಸ್ತುತ ರಾಜಕೀಯ ವ್ಯವಸ್ಥೆಯನ್ನು ಬದಲಾಯಿಸಲಿಕ್ಕೆ ಮತದಾರರ ಪ್ರಭುಗಳಿಂದ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನ ಹೇಳ್ತಾ ಅವರು ಇವತ್ತು ನಮ್ಮ ಸಿಂದಗಿವರೆಗೂ ಬಂದಿದ್ದಾರೆ, ಬೆಂಗಳೂರಿನಿಂದ ಆರಂಭಿಸಿ. ದಯಮಾಡಿ ಎಲ್ಲ ಮತದಾರರು ಇವರ ಒಂದು ಅಭಿಯಾನವನ್ನು ಬೆಂಬಲಿಸಬೇಕು. ಈ ಸದ್ಯಕ್ಕೆ ಒಂದು ತಿಂಗಳ ಮಟ್ಟಿಗೆ ಅವರು ಬಿಹಾರ ವಿಧಾನಸಭೆ ಚುನಾವಣೆಗೆ ಹೋಗಿ ಬರ್ತಾ ಇದ್ದಾರೆ. ಅದು ಆದ ಮೇಲೆ ಕರ್ನಾಟಕ ರಾಜ್ಯದ ಇಡೀ ಎಲ್ಲ ಮತದಾರರು, ವಿವಿಧ ಸಂಘ ಸಂಸ್ಥೆಗಳು, ಹೋರಾಟಗಾರರು, ಪ್ರಗತಿಪರರು, ಚಿಂತಕರು ಮತ್ತು ವಿದ್ಯಾವಂತ ಯುವಕ ಯುವತಿಯರು ಈ ಒಂದು ಅಭಿಯಾನವನ್ನು ಬೆಂಬಲಿಸುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು ಮತ್ತು ಸ್ವಚ್ಛಂದವಾದ ಒಂದು ರಾಜಕೀಯ ವ್ಯವಸ್ಥೆಯನ್ನ ಮರು ಹುಟ್ಟಾಕಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ.
ಈಗಾಗಲೇ ಈಗ ವಿಧಾನಸಭೆ ಬಿಹಾರ್ ಇಲೆಕ್ಷನ್ ಇಲೆಕ್ಷನ್ ಅಲ್ಲಿ ಕೂಡ ಅಲ್ಲಿ ಹೋಗ್ತಾ ಇದ್ದಾರೆ. ಅವರ ಈ ಅಭಿಯಾನಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತಾ ಇದ್ದೇನೆ. Thank you. Jai Hind, Jai Jawan, Jai Kisan.